ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ S A two question paper with answer paper, ವಿಷಯ ಸಮಾಜ. ಪ್ರಶ್ನೆ ಒಂದು, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಸಿಖ್ಖರ ಪವಿತ್ರ ಗ್ರಂಥ ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು. ಹಕ್ಕು ಎಂದರೆ ಯುರೋಪನ್ನು ಏಷ್ಯಾದ ದ್ವೀಪವೆನ್ನುವರು. ಇನ್ನು ಹೊಂದಿಸಿ ಬರೆಯಿರಾಗಿದೆ. ಈ ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದ್ದಾರೆ. ವಿಜಯನಗರ ಅರಸರಲ್ಲಿ ಅತ್ಯಂತ ಶ್ರೇಷ್ಠ ಸಾಮ್ರಾಟ ಇವರು. ಹೀಗೆ ಇಲ್ಲಿ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಗಳನ್ನು ಕೂಡ ಕೊಟ್ಟಿದೆ. ಎ ಗುರುಗ್ರಂಥ ಸಾಹೇಬ, ವಿಶಾಖ ದತ್ತ, ಎರಡು ಮೂರನೇ ನಾಗರಿಕ ಇರಬೇಕಾದ ಅಧಿಕಾರ. ಪರ್ಯಾಯ ಇನ್ನು ಹೊಂದಿಸಿ ಬರೆಯೋರಿಗೆ ಒಂದನೇದು ಡಿ, ಎರಡನೇ ಸಿ, ಮೂರನೇದೇ. ಇನ್ನು ಪ್ರಶ್ನೆ ಮೂರರಲ್ಲಿ ಕೃಷ್ಣದೇವ, ಇದೇ ಥರ ಎಲ್ಲವನ್ನು ಬರೆಯಲಾಗಿದೆ. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ಈ ಕೆಳಗಿನ ಪ್ರಶ್ನೆ ಎರಡು ಮೂರು ವಾಕ್ಯ ಉತ್ತರಿಸಿ. ರಾಣಾ ಸಂಗ್ರಾಮ್ ಸಿಂಹನ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ ಅಂದಿದ್ದಾರೆ. ಇಲ್ಲಿ ರಾಣಾ ಸಂಗ್ ಅಥವಾ ರಾಣಾ ಸಂಗ್ರಾಮ್ ಸಿಂಹನು ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ. ನೂರು ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ ಎಂಬತ್ತು ಗಾಯಗಳ ಕಲೆಗಳಿದ್ದವು. ಇವನು ದೆಹಲಿಯ ಸುಲ್ತಾನರ ವಿರುದ್ಧ ಸತತ ಹೋರಾಡಿದನು. ಇನ್ನು ಪ್ರಶ್ನೆ ಎರಡು, ದೆಹಲಿ ಸುಲ್ತಾನನ ಕಾಲದಲ್ಲಿ ರಾಜ್ಯದ ಆರ್ಥಿಕ ಸ್ಥಿತಿಗತಿ ಹೇಗಿತ್ತು? ದೆಹಲಿ ಸುಲ್ತಾನದ ಕಾಲದ ಆರ್ಥಿಕ ಸ್ಥಿತಿಗತಿ ರೈತರ ಮೇಲಿನ ಭೂಕಂದಾಯದ ಹೊರೆ ವಿಪರೀತವಾಗಿತ್ತು. ಮೊಹಮ್ಮದ್ ಬಿನ್ ತುಘಲಕನು ಕಂದಾಯವನ್ನು ಇನ್ನಷ್ಟು ಹೆಚ್ಚಿಸಿದೆ ಅಲ್ಲದೆ ಕಟ್ಟುನಿಟ್ಟಾಗಿ ವಸೂಲು ಮಾಡಿದನು. ಇದರಿಂದ ರೈತರು ಎಲ್ಲೆಡೆ ದಂಗೆ ಎದ್ದರು. ನೇಯ್ಗೆಯ ಬೃಹತ್ ಉದ್ಯಮವಾಗಿತ್ತು. ನಗರ ಪ್ರದೇಶ ಕಟ್ಟಡ ನಿರ್ಮಾಣವಾಗುತ್ತಿತ್ತು. ಯುದ್ಧಾಚ ಯುದ್ಧಾಂಶಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದರು. ಮೂರನೇದು, ಬಹುಮನಿ ಸಾಮ್ರಾಜ್ಯದ ಸ್ಥಾಪಕರು, ಅವರ ರಾಜಧಾನಿ ಯಾವುದು? ಬಹುಮನಿ ಸ್ಥಾಪಕ ಅಲ್ಲಾವುದ್ದೀನ್. ರಾಜಧಾನಿ ಪ್ರಾರಂಭದಲ್ಲಿ ಕಲಬುರಗಿ, ನಂತರ ಬೀದರ್. ಇನ್ನು ಐದನೇದು, ಮತದಾನದ ಮಹತ್ವವೇನು? ಮತದಾನದ ಮಹತ್ವ ಪ್ರಜೆಗಳು ತಮಗಿಷ್ಟವಾದ ಪ್ರತಿನಿಧಿಯನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಮೂಲಕ ಅಭಿಪ್ರಾಯವನ್ನು ತಿಳಿಸುವ ಮತದಾನದ ಸಹಾಯಕ. ಇದು ಎಲ್ಲ ವರ್ಗದ ಜನರ ಪ್ರಾತಿನಿಧ್ಯಕ್ಕೆ ನಿರ್ದೇಶಕ್ಕೆ ಅವಕಾಶ ನೀಡುತ್ತದೆ. ಆರನೇದು, ಮಕ್ಕಳ ಹಕ್ಕುಗಳನ್ನು ಪಟ್ಟಿ ಮಾಡಿರಿ. ಮಕ್ಕಳ ಹಕ್ಕುಗಳು ಪ್ರತಿಯೊಂದು ಮಗು ನೈಸರ್ಗಿಕವಾಗಿ ಕೆಲವು ಸೌಕರ್ಯಗಳನ್ನು ಪಡೆದಿರುತ್ತದೆ. ಪ್ರತಿಯೊಂದು ಮಗು ತನ್ನ ಬಾಲ್ಯ ಜೀವನವನ್ನು ತಂದೆ ತಾಯಿಯೊಂದಿಗೆ ನಡೆಸುವ ದೈಹಿಕ ರಕ್ಷಣೆ, ಆಹಾರ, ಶಿಕ್ಷಣ, ಆರೋಗ್ಯ ಸೌಲಭ್ಯವನ್ನು ಪಡೆಯುವ ಹಕ್ಕು. ಇನ್ನು ಜನಾಂಗ, ಲಿಂಗ, ಬಣ್ಣ, ಧರ್ಮ ಮತ್ತು ವಿಕಲಚೇತನದ ಆಧಾರದ ಮೇಲೆ ತಾರತಮ್ಯವಿಲ್ಲದೆ ನಾಗರಿಕ ಹಕ್ಕುಗಳು. ಭಾರತದ ಸಂವಿಧಾನ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕೆ ಅವಕಾಶ ಕಲ್ಪಿಸಿದೆ. ಇನ್ನು ನೋಡ್ಬೋದು, ಐದನೇದು, ಏಳು, ಎಂಟು, ಒಂಬತ್ತು, ಹತ್ತರವರೆಗೂ ಕೂಡ ಇಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗ್ತಾ ಹೋಗ್ತದೆ. ಇನ್ನು ಪ್ರಶ್ನೆ ಐದರಲ್ಲಿ ಈ ಕೆಳಗಿನ ಪ್ರಶ್ನೆಗೆ ಐದು ಆರು ವಾಕ್ಯಗಳು ಉತ್ತರಿಸಿ. ಶಾಲೆಗಳಲ್ಲಿ ಆಚರಿಸುವ ಯಾವುದಾದ್ರೂ ದಿನಾಚರಣೆ ಕುರಿತು ಬರೀರಿ ಅಂದಾಗ ಇಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆ ಬಗ್ಗೆ ಬರೆಯಲಾಗಿದೆ. ಇನ್ನು ಎರಡನೇದಕ್ಕೆ ಭಾರತ ನಕ್ಷೆನ ಬಿಡಿಸಿ ಮಧುರೆ, ಗೋವಾ, ದಿಲ್ಲಿ, ಜಾರ್ಖಂಡನ ಹೆಸರುಗಳನ್ನು ಗುರುತಿಸಿ ಅಂದರೆ ಇಲ್ಲಿ ಗುರುತಿಸಲಾಗಿದೆ. ಇಲ್ಲಿಗೆ ಇವತ್ತಿನ ಒಂದು ಸಮಾಜ ಆರನೇ ತರಗತಿ ಸಮಾಜ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಿಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.